ಅರೆ ಅರೆ ತಮ್ಮ, ಓಂ ಶಾಂತಿ. ನೆನಪಿನ ಜೊತೆ ಜೊತೆಗೆ ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು. ನೆನಪಿನಿಂದ ಪಾವನರಾಗುತ್ತೀರಿ ಮತ್ತು ವಿದ್ಯೆಯಿಂದ ವಿಶ್ವದ ಮಾಲೀಕರಾಗುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಮಗಿರುವುದು ಎರಡು ಕಿವಿ, ಒಂದು ಬಾಯಿ. ಪ್ರಕೃತಿಯ ಅನುಪಾತವನ್ನು ಅರ್ಥ ಮಾಡಿಕೊಂಡು ಬದುಕುವುದು ಒಳಿತು. ಆಲಸ್ಯ ಹೆಚ್ಚದಿರಲಿ, ಮಾತು ಮಿತವಾಗಿರಲಿ.
ಓಂ ಶಾಂತಿ ಅಣ್ಣ. ಬಾಬಾ ಇವತ್ತು ಕೇಳ್ತಿದ್ದಾರೆ, ಸ್ಕಾಲರ್ಶಿಪ್ ತೆಗೆದುಕೊಳ್ಳಲು ಯಾವ ಪುರುಷಾರ್ಥದ ಅವಶ್ಯಕತೆ ಇದೆ ಅಂತ. ಸ್ಕಾಲರ್ಶಿಪ್ ತೆಗೆದುಕೊಳ್ಬೇಕಂದ್ರೆ ಎಲ್ಲರಿಂದ ಮಮತ್ವವನ್ನು ತೆಗಿಬೇಕಂತೆ ಅಣ್ಣ. ಹಣ, ಮನೆ, ಮಕ್ಕಳು ಏನೂ ನೆನಪಿಗೆ ಬರಬಾರ್ದು. ಶಿವತಂದೆಯ ನೆನಪಿರಬೇಕು. ಪೂರ್ಣ ಸ್ವಾಹ, ಆಗಲೇ ಶ್ರೇಷ್ಠ ಪದವಿಯು ಪ್ರಾಪ್ತಿಯಾಗುವುದು. ಬುದ್ಧಿಯಲ್ಲಿ ಈ ನಶೆ ಇರಲಿ, ನಾವು ಎಷ್ಟು ದೊಡ್ಡ ಪರೀಕ್ಷೆಯನ್ನು ತೇರ್ಗಡೆ ಮಾಡುತ್ತೇವೆ, ನಮ್ಮದು ಎಷ್ಟು ದೊಡ್ಡ ವಿದ್ಯೆಯಾಗಿದೆ ಮತ್ತು ಓದಿಸುವವರು ಸ್ವಯಂ ದುಃಖಹರ್ತ ಸುಖಕರ್ತ ತಂದೆಯಾಗಿದ್ದಾರೆ. ಆ ಪ್ರಿಯಾತಿ ಪ್ರಿಯ ತಂದೆಯೇ ನಮಗೆ ಓದಿಸುತ್ತಿದ್ದಾರೆ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ಓದಿಸುತ್ತಾರೆ ಅಂದ ಮೇಲೆ ಮಕ್ಕಳಿಗೆ ಎಷ್ಟು ನಶೆ ಇರಬೇಕು. ಆತ್ಮವೇ ಓದುತ್ತದೆ ಎಲ್ಲವೇ? ಆತ್ಮವು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ನೀವು ಎಷ್ಟು ದೊಡ್ಡ ಪರೀಕ್ಷೆಯನ್ನು ತೇರ್ಗಡೆ ಮಾಡುತ್ತಿದ್ದೀರಿ. ಅತಿ ದೊಡ್ಡ ತಂದೆಯು ಓದಿಸುತ್ತಿದ್ದಾರೆ. ಯಾವ ಸಮಯದಲ್ಲಿ ತಂದೆಯು ಕುಳಿತು ಓದಿಸುವರೋ ಆಗ ನಶೆ ಏರುತ್ತದೆ. ತಂದೆಯು ಬಹಳ ಜೋರು ಜೋರಾಗಿ ನಶೆ ಏರಿಸುತ್ತಾರೆ. ತಂದೆಯು ಬರುವುದೇ ಅಮರ ಲೋಕಕ್ಕಾಗಿ ಯೋಗ್ಯರನ್ನಾಗಿ ಮಾಡಲು. ಇಲ್ಲಂತೂ ಯಾರೂ ಯೋಗ್ಯರಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಮೊದಲು ನಾವು ಯೋಗ್ಯ ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಿದ್ದೆವು. ಈಗ ತಂದೆಯು ನಮ್ಮನ್ನೇ ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದ ಮೇಲೆ ಆ ನಶೆ ಏರಿರಬೇಕು. ಇಲ್ಲಿ ನಶೆಯೇರಿ ಹೊರಗಡೆ ಹೋಗುತ್ತಿದ್ದಂತೆಯೇ ಅದು ಇಳಿದು ಬಿಡುವುದಲ್ಲ. ಬಾಬಾ, ನಾವು ನಿಮ್ಮನ್ನು ಮರೆತು ಹೋಗುತ್ತೇವೆ. ತಾವು ಪತಿತ ಪ್ರಪಂಚದಲ್ಲಿ ಪತಿತ ಶರೀರದಲ್ಲಿ ಬಂದು ನಮಗೆ ಓದಿಸುವಿರಿ, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೀರಿ ಎಂದು ಮಕ್ಕಳು ಹೇಳುತ್ತಾರೆ. ನೀವು ಮಕ್ಕಳು ವಿಶ್ವದ ರಾಜ್ಯ ಭಾಗ್ಯದ ಬಹಳ ದೊಡ್ಡ ಲಾಟರಿಯನ್ನು ಪಡೆಯುತ್ತೀರಿ. ಆದರೆ ನೀವು ಗುಪ್ತರಾಗಿದ್ದೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನೆಲವೊಂದೇ ಒಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಶಮನಕ್ಕೆ, ಕುಲವೊಂದೇ ತನ್ನ ತಾನ್ ಅರಿದವನಿಗೆ, ಫಲವೊಂದೇ ಮುಕ್ತಿಗೆ, ನಂಬಿಕೆ ಕೂಡಲ ಸಂಗಮ ದೇವ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ನಿಮಗೆ ರಾವಣನ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಸ್ತೇನೆ ಅಂತ. ಯಾಕೆಂದ್ರೆ ನಾವು ರಾವಣ ರಾಜ್ಯದಲ್ಲಿ ವಿಕಾರಿಗಳಾಗ್ಬಿಟ್ಟಿದ್ವಿ. ಆದ್ರಿಂದ ಮನುಷ್ಯನನ್ನು ಕೋತಿಗೆ ಹೋಲಿಸ್ತಾರೆ. ಕೋತಿಯಲ್ಲಿ ಹೆಚ್ಚು ವಿಕಾರಗಳಿರುತ್ತವೆ ಅಂತೆ ಅಣ್ಣ.
ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ರು. ಈ ದೇವತೆಗಳೇ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತರಾಗಿದ್ದಾರೆ. ತಂದೆ ತಿಳಿಸ್ತಾರೆ, ನಿಮ್ಮ ಕೈಯಲ್ಲಿ ಯಾವ ಹಣ, ಮನೆ, ಮಕ್ಕಳು, ಶರೀರ ಇತ್ಯಾದಿಗಳಿವೆಯೋ ಎಲ್ಲದರಿಂದ ಮಮತ್ವವನ್ನು ತೆಗೆಯಬೇಕಾಗಿದೆ. ಸಾಹುಕಾರರಂತೂ ಹಣದ ಹಿಂದೆ ಸಾಯುತ್ತಾರೆ. ಮುಷ್ಟಿಯಲ್ಲಿ ಹಣವಿದೆ, ಅದನ್ನು ಬಿಡಲಾಗುವುದಿಲ್ಲ. ರಾವಣನ ಜೈಲಿನಲ್ಲಿಯೇ ಬಿದ್ದಿರುತ್ತಾರೆ. ಕೋಟಿಯಲ್ಲಿ ಕೆಲವರು ಮಾತ್ರವೇ ಎಲ್ಲ ಪದಾರ್ಥಗಳಿಂದ ಮಮತ್ವವನ್ನು ತೆಗೆದು ಮಂಗನಿಂದ ದೇವತೆಯಾಗ್ತಾರೆ ಅಂತೆ ಅಣ್ಣ. ಯಾರೆಲ್ಲ ಸಾಹುಕಾರರು ದೊಡ್ಡ ದೊಡ್ಡ ಲಕ್ಷಾಧೀಶ್ವರರಿದ್ದಾರೆಯೋ ಅವರಿಗೆ ಮುಷ್ಟಿಯಲ್ಲಿ ಹಿಡಿದುಕೊಂಡಿರುವ ಹಣದಲ್ಲಿಯೇ ಪ್ರಾಣವಿದೆ ಅಂತ ಬಾಬಾ ಇವತ್ತು ನಮಗೆ ತಿಳಿಸ್ತಿದ್ದಾರೆ ಅಣ್ಣ.
ನಾವೇ ಪೂಜ್ಯರಾಗಿದ್ವಂತೆ, ನಾವೇ ಮಾಯೆಯು ನಿಮ್ಮನ್ನು ಪೂಜಾರಿ ಪತಿತರನ್ನಾಗಿ ಮಾಡಿಬಿಟ್ಟಿದೆ. ನೀವು ಬ್ರಹ್ಮನನ್ನು ದೇವತೆ ಎನ್ನುತ್ತೀರೋ ಅಥವಾ ಭಗವಂತನೆನ್ನುತ್ತೀರೋ ಎಂದು ಮನುಷ್ಯರು ಕೇಳುತ್ತಾರೆ. ಆಗ ಹೇಳಿ, ಬ್ರಹ್ಮನೇ ಭಗವಂತನೆಂದು ನಾವು ಹೇಳುವುದಿಲ್ಲ. ನೀವು ಬಂದು ತಿಳಿದುಕೊಳ್ಳಿರಿ. ನಿಮ್ಮ ಬಳಿ ಒಳ್ಳೊಳ್ಳೆಯ ಚಿತ್ರಗಳಿವೆ. ತ್ರಿಮೂರ್ತಿ, ಗೋಲ ಮತ್ತು ವೃಕ್ಷದ ಚಿತ್ರವು ಎಲ್ಲದಕ್ಕಿಂತ ನಂಬರ್ ಒನ್ ಆಗಿದೆ. ಆರಂಭದ ಚಿತ್ರಗಳು ಇವೆರಡೇ ಆಗಿದೆ. ಇವೇ ನಿಮಗೆ ಬಹಳ ಕೆಲಸಕ್ಕೆ ಬರುವುದು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೀವು ವಿದೇಶಕ್ಕೆ ತೆಗೆದುಕೊಂಡು ಹೋಗಿ ಅದರಿಂದ ಅವರಿಗೆ ಏನೂ ಅರ್ಥವಾಗುವುದಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾದದ್ದು ತ್ರಿಮೂರ್ತಿ, ಗೋಲ ಮತ್ತು ವೃಕ್ಷದ ಚಿತ್ರವಾಗಿದೆ. ಇದರಲ್ಲಿ ತೋರಿಸಲಾಗಿದೆ ಯಾರ್ಯಾರು ಯಾವಾಗ ಬರುತ್ತಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮವು ಯಾವಾಗ ಸಮಾಪ್ತಿಯಾಗುತ್ತದೆ. ಎಲ್ಲರಿಗಿಂತ ಮೇಲೆ ಶಿವತಂದೆ ಇದ್ದಾರೆ. ನಂತರ ಬಂದ್ ಒಂದು ಧರ್ಮದ ಸ್ಥಾಪನೆಯನ್ನು ಯಾರು ಮಾಡುತ್ತಾರೆ, ಮತ್ತೆಲ್ಲ ಧರ್ಮಗಳು ಸಮಾಪ್ತಿಯಾಗುತ್ತಂತೆ ತಮ್ಮ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಗಮದು ಭಂಗವಯ್ಯ. ಸಂಗಮವೆರಡುಂಟು, ಒಂದು ಬಿಡು ಒಂದು ಇಡಿ, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಚರಣ.
ಅಣ್ಣ, ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಿದರೆಂದು ಹೇಳ್ತಾರೆ. ದೇವತೆಗಳು ಸತ್ಯಯುಗದಲ್ಲಿಯೂ ಮನುಷ್ಯರು ಕಲಿಯುಗದಲ್ಲಿಯೂ ಇರುತ್ತಾರೆ. ನೀವೀಗ ಸಂಗಮದಲ್ಲಿ ಕುಳಿತು ಮನುಷ್ಯರಿಂದ ದೇವತೆಗಳಾಗ್ತಿದ್ದೀರಿ. ತಂದೆಯು ಎಷ್ಟು ಸಹಜವಾಗಿ ತಿಳಿಸ್ತಾರೆ. ಪವಿತ್ರರು ಅವಶ್ಯವಾಗಿ ಆಗಬೇಕಾಗಿದೆ, ಮತ್ತೆ ಪ್ರಜೆಗಳನ್ನು ಮಾಡಿಕೊಳ್ಬೇಕಾಗಿದೆ. ಸತ್ಯಯುಗದಲ್ಲಿ ಎಷ್ಟು ಮಂದಿ ಇದ್ರು, ಕಲ್ಪ ಕಲ್ಪವೂ ಅಷ್ಟೇ ಪ್ರಜೆಗಳನ್ನ ತಯಾರು ಮಾಡ್ತಿರ್ತಾರೆ. ಸತ್ಯಯುಗವಿತ್ತು, ಈಗ ಇಲ್ಲ, ಅದು ಮತ್ತೆ ಬರುವುದು. ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗುವರು. ಚಿತ್ರಗಳಿದೆಯಲ್ಲವೇ? ತಂದೆಯು ತಿಳಿಸ್ತಾರೆ, ಈ ಜ್ಞಾನವನ್ನು ನಾನು ಈಗ ನಿಮಗೆ ಕೊಡುತ್ತೇನೆ, ಮತ್ತೆ ಇದು ಪ್ರಾಯಲೋಪವಾಗಿ ಬಿಡುತ್ತದೆ. ನಂತರ ದ್ವಾಪರದಿಂದ ಭಕ್ತಿ ಆರಂಭವಾಗುತ್ತದೆ. ರಾವಣ ರಾಜ್ಯವು ಬಂದು ಬಿಡುತ್ತದೆ.
ಈ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ ಎಂಬುದನ್ನು ನೀವು ವಿದೇಶದಲ್ಲಿಯೂ ತಿಳಿಸಬಲ್ಲಿರಿ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ತಮ್ಮ ಬುದ್ಧಿಯನ್ನು ಶುದ್ಧ ಮಾಡಿಕೊಳ್ಳಲು ನಿತ್ಯವೂ ಜ್ಞಾನಾಮೃತದ ಡೋಸನ್ನು ಕೊಡಬೇಕು. ನೆನಪಿನ ಜೊತೆ ಜೊತೆಗೆ ವಿದ್ಯೆಯ ಮೇಲೆ ಸಂಪೂರ್ಣ ಗಮನ ಕೊಡಬೇಕಾಗಿದೆ. ಏಕೆಂದರೆ ವಿದ್ಯೆಯಿಂದಲೇ ಶ್ರೇಷ್ಠ ಪದವಿ ಸಿಗುತ್ತದೆ. ನಾವು ಶ್ರೇಷ್ಠಾತಿ ಶ್ರೇಷ್ಠ ಕುಲದವರಾಗಿದ್ದೇವೆ. ಸ್ವಯಂ ಭಗವಂತನೇ ನಮಗೆ ಓದಿಸುತ್ತಾರೆ ಎಂಬ ನಶೆಯಲ್ಲಿರಬೇಕು. ಜ್ಞಾನ ಧಾರಣೆ ಮಾಡಿಕೊಂಡು ಈಶ್ವರಿಯ ಸೇವೆಯಲ್ಲಿ ತೊಡಗಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಇಂದಿನ ವರದಾನ ಆಗಿದೆ ಸಂತುಷ್ಟತೆಯ ವಿಶೇಷತೆ ಮೂಲಕ ಪ್ರತಿ ಕಠಿಣ ಪೇಪರ್ನಲ್ಲಿಯೂ ಸಹ ಸಫಲರಾಗುವಂತಹ ದೃಢ ಸಂಪನ್ನ ಭವ ಅಂತ. ಸಂತುಷ್ಟತೆ ಬ್ರಾಹ್ಮಣರ ವಿಶೇಷ ಲಕ್ಷಣವಾಗಿದೆ. ಯಾವ ಪಾತ್ರ ಸಿಕ್ಕಿದೆ ಅದರಲ್ಲಿ ಸಂತುಷ್ಟರಾಗಿರುವುದೇ ಮುಂದುವರಿಯುವುದಾಗಿದೆ. ಏನೇ ಏರುಪೇರಾಗಲಿ, ಯಾರೇ ಅಪಮಾನ ಮಾಡಲಿ, ಆದರೆ ದಾತಾನ ಮಕ್ಕಳು ಎಂದೂ ಯಾವ ಮಾತಿನಲ್ಲಿ ಸಂತುಷ್ಟರಾಗಲು ಸಾಧ್ಯವಿಲ್ಲ. ಏನೇ ಏರುಪೇರಾಗಲಿ, ಯಾರೇ ಅಪಮಾನ ಮಾಡಲಿ, ಆದರೆ ದಾತಾನ ಮಕ್ಕಳು ಎಂದೂ ಯಾವ ಮಾತಿನಲ್ಲೂ ಅಸಂತುಷ್ಟರಾಗಲು ಸಾಧ್ಯವಿಲ್ಲ. ಅವರು ಸ್ವಯಂನಿಂದ ಸಂತುಷ್ಟ ಮತ್ತು ಅನ್ಯರಿಂದ ಸಂತುಷ್ಟರಾಗುತ್ತಾರೆ. ಇದಕ್ಕಾಗಿ ದೃಢ ಸಂಪನ್ನ ಸಂಕಲ್ಪ ಮಾಡಿ, ಎಷ್ಟೇ ಕಠಿಣ ಪೇಪರ್ ಬರಲಿ, ಆದರೆ ನಾನು ಸಂತುಷ್ಟರಾಗಿ ಇರಲೇಬೇಕು ಅಂತ. ಆಗ ಸಫಲರಾಗ್ತೀರಿ. ಇಂದಿನ ಸ್ಲೋಗನ್ ಆಗಿದೆ, ಯಾರ ಹೃದಯದಲ್ಲಿ ಸದಾ ಖುಷಿಯ ಸೂರ್ಯ ಉದಯವಾಗುತ್ತದೆ ಅವರೇ ಖುಷಿಯ ಅದೃಷ್ಟಶಾಲಿಯಾಗಿದ್ದಾರೆ ಅಂತ. ನಾನು ಅಂದ್ಕೊಳ್ತೀನಿ ಈ ತಿಂಗಳಿನ ಅಣ್ಣ ತಮ್ಮಂದಿರ ಕಾನ್ವರ್ಸೇಷನ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.